ಸ್ಯಾಂಡಲ್ವುಡ್ ನಟ ನಟಿಯರು ಅಂದಾಗ ಅವರ ಕೆರಿಯರ್ ವಿಚಾರ ಅಂತ ಬಂದಾಗ ನಿಮ್ಮ ಮದುವೆ ಯಾವಾಗ ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಈ ವಿಚಾರದಲ್ಲಿ ಒಬ್ಬರ ಹೆಸರು ಸುಮಾರು ವರ್ಷಗಳಿಂದ ಚರ್ಚೆ ಆಗ್ತಾನೆ ಇದೆ. ಎಲ್ಲ ಶೋಗಳಲ್ಲಿ ನಿಮ್ಮ ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಅದು ಬೇರೆ ಯಾರೂ ಅಲ್ಲ, ನಿರೂಪಕಿ ಅನುಶ್ರೀ ಅವರು. ಅನುಶ್ರೀ ಅವರ ಮದುವೆ ಯಾವಾಗ ಅನ್ನೋದು ಎಲ್ಲರಿಗಿರುವ ಯಕ್ಷ ಪ್ರಶ್ನೆ. ಅಷ್ಟೇ ಅಲ್ಲ, ಅನುಶ್ರೀ ಅವರು ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ಪ್ರತಿ ಕಾರ್ಯಕ್ರಮಗಳಲ್ಲಿ ಜಡ್ಜಸ್ಗಳಾಗಿರಬಹುದು, ಕಂಟೆಸ್ಟೆಂಟ್ಸ್ಗಳಾಗಿರಬಹುದು, ಅಭಿಮಾನಿಗಳು ಕೇಳ್ತಾನೆ ಇರ್ತಾರೆ. ಆದರೆ ಈಗ ಎಲ್ಲರಿಗೂ ಒಂದು ಸಿಹಿ ಸುದ್ದಿ ಸಿಕ್ಕಿರುವಂಥದ್ದು, ಅನುಶ್ರೀ ಅವರ ಮದುವೆ ಫಿಕ್ಸ್ ಆಗಿದೆ ಅಂತ ಒಂದು ಕಂಡೀಷನ್ ಇಟ್ಟು ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಕಂಡೀಷನ್, ಯಾರನ್ನ ಮದುವೆ ಆಗ್ತಾರೆ ಅನ್ನೋ ಎಲ್ಲ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, Anchor ಅನುಶ್ರೀ ಅವರು ಮದುವೆ ಆಗ್ತಿದ್ದಾರೆ. ಮದುವೆ ಆಗ್ಲಾ ಬೇಡವಾ ಅಂತ ತೂಗು ಯಾಲೆ ಆಡ್ತಾ ಇದ್ದ ನಟಿ ನಿರೂಪಕಿ ಅನುಶ್ರೀ ಕೊನೆಗೂ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾರೆ. ಅದೆಷ್ಟೋ ಜನ ತಮ್ಮ ಮಕ್ಕಳ ಮೊಮ್ಮಕ್ಕಳ ಮದುವೆ ನೋಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅನುಶ್ರೀ ಮದುವೆ ನೋಡಬೇಕು ಅಂತ ಕಾತುರದಿಂದ ಕಾಯ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಂಥವ್ರಿಗೆ ಶುಭ ಸುದ್ದಿ ಸಿಕ್ಕಿದೆ. Anchor ಅನುಶ್ರೀ ಮದುವೆ ಆಗ್ತಿದ್ದಾರೆ. ಹೌದು, ಅದೆಷ್ಟೋ ಜನ ಅನುಶ್ರೀ ಮದುವೆಯನ್ನ ಕಣ್ಣಾರೆ ನೋಡೋಕ್ಕೆ ಆಗ್ತೇ ಇದ್ರು ಟಿ ವಿಯಲ್ಲೋ ಮೊಬೈಲ್ನಲ್ಲೋ ಸಾಯೋಕೆ ಮೊದಲು ನೋಡಬೇಕು ಅಂತ ಅಂದ್ಕೊಂಡಿರ್ಬೋದು. ಯಾಕಂದರೆ ಅನುಶ್ರೀ ಅವರು ಹೋದಲ್ಲಿ ಬಂದಲ್ಲಿ ಕುಂತಲ್ಲಿ ನಿಂತಲ್ಲಿ ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗದೆ ಮಾತಿನ ಮರಳಿ ಅನುಶ್ರೀ ಸೈಲೆಂಟ್ ಆಗಿ ಅಲ್ಲಿಂದ ಜಾರ್ಕೊಂತಿದ್ರು. ಆದರೆ ಈಗ ಸ್ವತಃ ಅನುಶ್ರೀ ಅವರೇ ತಮಿಳುನಾಡಿನ ಸಂದರ್ಶನ ಒಂದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹೌದು, ನಾನು ಮದುವೆ ಆಗ್ತೀನಿ. ತಂದೆ ತಾಯಿಯ ದಾಂಪತ್ಯದ ಕಹಿ ಅನುಭವವನ್ನು ಕಣ್ಣಾರೆ ಕಂಡ ನನಗೆ ಮದುವೆ ಅಂದರೆ ನೋವು ತರುವ ಸಂಗತಿ ಆಗಿತ್ತು. ನಾನು ಮದುವೆ ಬಗ್ಗೆ ಯೋಚಿಸಿದಾಗೆಲ್ಲ ನನಗೆ ಈ ದಾಂಪತ್ಯ, ಮದುವೆ, ಸಂಸಾರ ಎಲ್ಲ ಬೇಡವೇ ಬೇಡ. ನನ್ನ ಅಪ್ಪ ಅಮ್ಮನ ಸಂಸಾರದ ಸುಖದ ಹಣೆ ಬರಹವನ್ನು ನೋಡಿದ್ದೀನಿ, ಅದಕ್ಕೆ ನನಗೆ ಮದುವೆ ಬೇಡವೇ ಬೇಡ ಅಂತ ಇದ್ದೆ. ನನ್ನ ಪೋಷಕರ ಸಂಸಾರ ಮುರಿದು ಬಿದ್ದಿದ್ದನ್ನು ಕಣ್ಣಾರೆ ಕಂಡು ನಾನು ಮದುವೆ ಆಗಬೇಕು ಅನ್ನೋದರಲ್ಲಿ ಅರ್ಥನೇ ಇರಲಿಲ್ಲ. ಆದರೆ ಈಗ ವರ್ಷಗಳು ಉರುಳ್ತಾ ಇದೆ, ನನಗೂ ವಯಸ್ಸಾಗ್ತಾ ಇದೆ. ಎಲ್ಲರ ಜೀವನದಲ್ಲಿ ಮದುವೆ ಕಹಿ ಘಟನೆನೇ ಆಗಬೇಕು ಅಂತ ಏನೂ ಇಲ್ಲ. ಹಲವರ ಬಾಳಲ್ಲಿ ಸುಮಧುರವಾಗಿದೆ. ಹೀಗಾಗಿ ನಾನು ಮದುವೆ ಆಗೋದಕ್ಕೆ ನಿರ್ಧರಿಸಿದ್ದೀನಿ. ಮದುವೆನೇ ಬೇಡ ಅಂತಿದ್ದವಳು ಮದುವೆಗೆ ಗ್ರೀನ್ ಸಿಗ್ನಲ್ ನೀಡಿಬಿಟ್ಟಿದ್ದೀನಿ ಅನ್ನೋ ಒಂದು ಖುಷಿ ವಿಚಾರವನ್ನು ಅನುಶ್ರೀ ಅವರು ಇಂಟರ್ವ್ಯೂ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಎಲ್ಲರಲ್ಲೂ ಒಂದು ವಿನಂತಿ, ಇದು ನನ್ನ ಎರಡನೇ ಅಥವಾ ಮೂರನೇ ಮದುವೆ ಅಲ್ಲ, ನನಗೆ ಇನ್ನೂ ಮದುವೆನೇ ಆಗಿಲ್ಲ ಅನ್ನೋ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಕೆಲವರು ಸಿನಿಮಾ ಶೂಟಿಂಗಾಗಿ ಮಾಡಿದ ಮದುವೆ ಸೀನನ್ನು ವೈರಲ್ ಮಾಡಿದ್ದಾರೆ. ಅನುಶ್ರೀ ಅವರಿಗೆ ಎರಡನೇ ಮದುವೆ ಅಂತೆ, ಮೊದಲನೇ ಮದುವೆ ಡೈವೋರ್ಸ್ ಆಯ್ತಂತೆ, ಹೀಗೆ ಸಾಕಷ್ಟು ಅಂತೆ ಕಂತೆಗಳು ಹರಿದಾಡ್ತಾ ಇದ್ವು. ಹಾಗಾಗಿ ಇದಕ್ಕೆ ಸ್ಪಷ್ಟನೆ ನೀಡಿದ್ದಾರೆ. ನನಗೆ ಇದು ಎರಡನೇ ಅಥವಾ ಮೂರನೇ ಮದುವೆ ಅಲ್ಲ, ನನಗೆ ಇನ್ನೂ ಮದುವೆನೇ ಆಗಿಲ್ಲ ಅಂತ.
ಕಾರಣ ನನಗೆ ಈಗಾಗಲೇ ಸಾಕಷ್ಟು ಜನ ಮದುವೆ ಮಾಡಿಬಿಟ್ಟಿದ್ದಾರೆ. ಒಮ್ಮೆ ರಕ್ಷಿತ್ ಶೆಟ್ಟಿ ಶೆಟ್ಟಿ ಜೊತೆ ಮದುವೆ ಮಾಡಿದ್ದಾರೆ, ಒಂದ್ಸಲ ನನ್ನ ಕಸಿನ್ ಗಂಡನ ಜೊತೆನೂ ಮದುವೆ ಮಾಡಿದ್ದಾರೆ. ಅದನ್ನು ನನ್ನ ಕಸಿನ್ ಕಾಲ್ ಮಾಡಿ ಹೇಳಿ ನಕ್ಕಿದ್ಲು. ಆದರೆ ನನಗಿನ್ನೂ ಮದುವೆ ಆಗಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ನಾನೀಗ ಮದುವೆ ಆಗೋದಕ್ಕೆ ನಿರ್ಧಾರ ಮಾಡಿದ್ದೀನಿ, ಆದರೆ ನನಗೆ ಇನ್ನೂ ಸೂಕ್ತ ವರ ಸಿಕ್ಕಿಲ್ಲ. ದಯವಿಟ್ಟು ಯಾರಾದರೂ ಹುಡುಕಿ ಕೊಡಿ. ನೀವೆಷ್ಟು ಬೇಗ ಹುಡುಕಿ ಕೊಡ್ತೀರೋ ಅಷ್ಟು ಬೇಗ ನಿಮಗೆ ನನ್ನ ಮದುವೆ ಊಟ ಸಿಗುತ್ತೆ, ಇದು ಗ್ಯಾರಂಟಿ ಅಂತ ಅನುಶ್ರೀ ಅವರು ಪ್ರಾಮಿಸ್ ಮಾಡಿದ್ದಾರೆ. ಬ್ಯಾಚುಲರ್ ಹುಡುಗರೆ ಇನ್ನೇನು ಅನುಶ್ರೀ ಅವರ ಪರಿಚಯದವರ ಹತ್ರ, ಸ್ನೇಹಿತರ ಹತ್ರ ಕೇಳಿ ಮಾತಾಡಿ. ಯಾಕಂದರೆ ಅನುಶ್ರೀ ಅವರು ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರೋದೇ ದೊಡ್ಡ ವಿಚಾರ. ಯಾಕಂದರೆ ಇಷ್ಟು ದಿನ ಮದುವೆನೇ ಬೇಡ ಅಂತಿದ್ದ ಅನುಶ್ರೀ, ಮದುವೆ ಜೀವನವನ್ನೇ ಬೇಡ ಅಂತಿದ್ದ ಅನುಶ್ರೀ ಈಗ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಜೊತೆಗೆ ಅವರ ತಾಯಿಯೂ ಕೂಡ ಹುಡುಗನನ್ನ ಹುಡುಕ್ತಾ ಇದ್ದಾರೆ. ಸೊ ಇಷ್ಟು ದಿನ ಮದುವೆ ಬಗ್ಗೆ ಇಂಟ್ರೆಸ್ಟ್ ಇಲ್ಲದ ಅನುಶ್ರೀ ಇದೀಗ ಮದುವೆ ಬಗ್ಗೆ ಇಂಟ್ರೆಸ್ಟ್ ತೋರಿಸಿದ್ದಾರೆ. ವೀಕ್ಷಕರೇ, ನಿಮ್ಗೇನು ಅನ್ಸುತ್ತೆ? ಅನುಶ್ರೀ ಅವರು ಈ ವರ್ಷ ಆದರೂ ಮದುವೆ ಆಗ್ತಾರಾ? ಚಿತ್ರರಂಗದಲ್ಲಿ ಯಾರನ್ನ ಮದುವೆ ಆದರೆ ಅವರು ಖುಷಿಯಾಗಿರ್ತಾರೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.